HDkote ತಾಲೂಕಿನ PWD ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ತಾಲೂಕಿನ ಜನ ಬೇಸತ್ತಿದ್ದಾರೆ, ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪ್ರಮುಖ ಕಾರಣ ಹ್ಯಾಂಡ್ಪೋಸ್ಟ್ ಇಂದ ಹುಣಸೂರಿಗೆ ಹೋಗುವ ಮುಖ್ಯ ರಸ್ತೆ ಅವ್ಯವಸ್ಥೆಯಿಂದ ಕೂಡಿದೆ. ದೊಡ್ಡ ದೊಡ್ಡ ಗುಂಡಿ ಬಿದ್ದಂತಹ ರಸ್ತೆಗಳು ಇಲ್ಲಿನ ವಾಹನ ಸವಾರರು ಜೀವ ಕೈಯಲ್ಲಿಡಿದು ಓಡಾಡುವ ಸ್ಥಿತಿ. ಪ್ರತಿದಿನ ಜಮೀನು ಕೆಲಸಕ್ಕೆ ನಗರಕ್ಕೆ ಬರುವ ಜನರ, ಶಾಲಾ ಕಾಲೇಜುಗಳಿಗೆ ಹೋಗುವ ಬಸ್ಗಳು, ಎಮರ್ಜೆನ್ಸಿ ಆಂಬುಲೆನ್ಸ್ಗಳ ಓಡಾಟದ ಕತೆ ಕೇಳಿದರೆ ಇಲ್ಲಿ ಬೇಸಿಗೆಯಲ್ಲಿ ರಸ್ತೆ ತುಂಬ ಧೂಳು, ಮಳೆ ಬಂದರೆ ರಸ್ತೆ ತುಂಬೆಲ್ಲ ನೀರು. ಹೀಗಾದರೆ ದಿನನಿತ್ಯ ಸಂಚರಿಸುವವರ ಕತೆ ಏನು ಅನ್ನೋದು ಜನರ ಗೋಳು. ಸಮಸ್ಯೆಗಳ ಸರಮಾಲೆಯನ್ನು PWD ಗಮನಕ್ಕೆ ತಂದು ಯಾವುದೇ ಪ್ರಯೋಜನವಿಲ್ಲ. ಈ ರಸ್ತೆಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯತನವನ್ನು ವಹಿಸ್ತಾ ಇದ್ದಾರೆ. ಕಳೆದ 6 ತಿಂಗಳಲ್ಲಿ ಗದಿಗೆ ಸರ್ಕಲ್ ಇಂದ ಭೀಮನಹಳ್ಳಿ ತನಕ ಈ ಒಂದು ವ್ಯಾಪ್ತಿಯಲ್ಲಿ ಸರಿಸುಮಾರು 10 ಜನ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. 20ರಿಂದ 25 ಜನ ತೀವ್ರವಾಗಿ ಅಪಘಾತದಲ್ಲಿ ಗಾಯಗೊಂಡು ತಮ್ಮ ಕೈಕಾಲುಗಳನ್ನು ಕಳೆದುಕೊಂಡಿದ್ದಾರೆ. ತಲೆಗೆ ಏಟಾಗಿದೆ, ವಿವಿಧ ಬಗೆಯ ಅಂಗಗಳು ವ್ಯತ್ಯಾಸಗಳಾಗಿವೆ. ಇದಕ್ಕೆ ಪ್ರಮುಖ ಕಾರಣಕರ್ತರು HDkote ತಾಲೂಕಿನ PWD ಇಲಾಖೆಯ ಅಧಿಕಾರಿಗಳು. ಈ ವಿಚಾರವಾಗಿ ರಸ್ತೆ ದುರಸ್ತೀಕರಣದ ಬಗ್ಗೆ ಸ್ಥಳೀಯ ಗ್ರಾಮಸ್ಥರು ಮತ್ತು ರೈತ ಸೇನಾನಿಗಳು ಸ್ಥಳೀಯ ಪೊಲೀಸ್ ಅಧಿಕಾರಿಗಳನ್ನು ಕೂಡ ಭೇಟಿ ಮಾಡಿದ್ದಾರೆ. ಹಾಗೆ ತಹಸೀಲ್ದಾರ್ ಅವರನ್ನು ಭೇಟಿ ಮಾಡಿ ಅವರಿಗೆ ಮನವಿ ಪತ್ರ ಸಹ ನೀಡಿದರು. ಈ ರಸ್ತೆಯು ಬಹಳ ಹದಗೆಟ್ಟಿದ್ದು, ಆದಷ್ಟು ಬೇಗ ರಸ್ತೆ ಗುಂಡಿ ಮುಚ್ಚಿಸಿ ರಸ್ತೆಯಲ್ಲಿರುವ ಹಂಪ್ಸ್ಗಳ ಮೇಲೆ ರೇಡಿಯಂ ಸ್ಟಿಕ್ಕರ್ಗಳನ್ನು ಹಾಕಿ ಎಚ್ಚೆತ್ತವಾಗಿ ಮರಗಳು ಇರುವಂತಹ ಜಾಗದಲ್ಲಿ ಬೆಳಕಿನ ಸಮಯದಲ್ಲೂ ಸಂಜೆ ಸಮಯದಲ್ಲೂ ಕತ್ತಲೆ ಆವರಿಸಿದೆ. ಈ ಸಂದರ್ಭದಲ್ಲಿ ಅಪಘಾತಗಳು ಆಗತಕ್ಕಂತಹ ಸನ್ನಿವೇಶಗಳಿದ್ದಾವೆ. ಯಾಕೆಂದರೆ ರಸ್ತೆಗೆ ಅಂಟಿಕೊಂಡಂತೆ ಇರುವಂತಹ ದೊಡ್ಡ ಬೃಹತ್ ಮರಗಳಿದ್ದಾಗಿ ಈ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಮರಗಳಿಗೆ ರೇಡಿಯಂ ಸ್ಟಿಕ್ಕರ್ಗಳನ್ನು ಅಂಟಿಸಬೇಕು. ಗ್ರಾಮಗಳ ಸರ್ಕಲ್ಗಳಲ್ಲಿ ಬ್ಯಾರಿಗೇಡ್ಸ್ ವ್ಯವಸ್ಥೆಯನ್ನು ಮಾಡಬೇಕು. ಇದೆಲ್ಲಕ್ಕಿಂತ ಪ್ರಮುಖವಾಗಿ ರಸ್ತೆ ಗುಂಡಿಯನ್ನು ಮೊದಲು ಮುಚ್ಚಬೇಕು. ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಮನವಿಯನ್ನು ಸಹ ನೀಡಿದ್ದಾರೆ. ಇದರಲ್ಲಿ ಪೊಲೀಸ್ ಇಲಾಖೆಯ ಸ್ಥಳೀಯ ಮಟ್ಟದ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ. ಅವರೆಲ್ಲರೂ ಕೂಡ ಅನುಮತಿಯನ್ನು ಕೊಟ್ಟಿದ್ದಾರೆ. ನೀವು ಕೊಟ್ಟಿರುವಂತಹ ಮನವಿ ಸರಿ ಇದೆ, ಇದನ್ನು ನಾವು PWD ಇಲಾಖೆಗೆ ಒತ್ತನ್ನು ಹಾಕುತ್ತೇವೆ ಅನ್ನುವಂತಹ ಭರವಸೆಯನ್ನು ಕೊಟ್ಟು ಇದು ಸ್ಥಳೀಯ ಗ್ರಾಮಸ್ಥರ ಮತ್ತು ರೈತ ಸೇನಾನಿಗಳ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಅವರು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ಶೀಘ್ರವಾಗಿ ಕ್ರಮವನ್ನು ವಹಿಸಬೇಕು, ಇಲ್ಲ ಅಂದರೆ ಮುಂದೆ ಆಗ್ತಾ ಇರುವಂತಹ ಅನಾಹುತಗಳಿಗೆ PWD ಇಲಾಖೆಯ ಅಧಿಕಾರಿಗಳು ನೇರವಾಗಿ ಹೊಣೆಯಾಗ್ತಾರೆ. ಜನ ಆಕ್ರೋಶವನ್ನು ವ್ಯಕ್ತಪಡಿಸಿ ಮುಂದೆ ಆಗುವಂಥ ಅನಾಹುತಕ್ಕೆ ಕಾರಣ ಆಗಬಾರದು ಎನ್ನುವಂಥ ಎಚ್ಚರಿಕೆಯನ್ನು ಸ್ಥಳೀಯ ಜನರು, ರೈತ ಮುಖಂಡರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಇಷ್ಟೆಲ್ಲ ಅಪಘಾತಗಳು ಆಗ್ತಾ ಇದೆ, ಆದರೂ ಕೂಡ ಇಲಾಖೆಯ ಅಧಿಕಾರಿಗಳು ಯಾವುದೇ ಒಂದು ಕ್ರಮವನ್ನು ವಹಿಸುತ್ತಿಲ್ಲ. ಎಲ್ಲ ಇಲಾಖೆಗೆ ಈಗಾಗಲೇ ಮನವಿ ಪತ್ರವನ್ನು ಕೂಡ ನೀಡಿದ್ದು, ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಕಾನೂನಾತ್ಮಕವಾಗಿ ಮಾತನಾಡುವಂತಹ ಅಧಿಕಾರಿಗಳಿಗೆ ಆ ಜೀವದ ಬೆಲೆ ಗೊತ್ತಿದೆಯಾ? ಆ ಜೀವ ಎಷ್ಟು ಮುಖ್ಯ ಎನ್ನುವಂಥದ್ದು ಅವರಿಗೆ ಅರಿವಿದೆಯಾ ಎನ್ನುವಂಥ ಪ್ರಶ್ನೆಯನ್ನು ರಾಜ್ಯ ಯುವ ಘಟಕದ ಅಧ್ಯಕ್ಷರು ರಫಿಯುಲ್ಲಾ ಅವರು ಮಾತನಾಡಿದ್ದಾರೆ.
ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರು ರಫಿಉಲ್ಲಾ, ರಾಜ್ಯ ಸಮಿತಿಯ ಮುಖಂಡರು ಅನ್ಗೂಡು ಪ್ರಕಾಶ್, ಜಿಲ್ಲಾ ಅಧ್ಯಕ್ಷರು ಗಂಗಾಧರ್ ಗೌಡ್ರು, ಜಿಲ್ಲಾ ಕಾರ್ಯದರ್ಶಿ ತನ್ಸೀಮ್ ಕೋಟೆ, ಯುವ ಘಟಕದ ಜಿಲ್ಲಾ ಕಾರ್ಯದರ್ಶಿ ಶಶಿಕುಮಾರ್, ತಾಲೂಕು ಅಧ್ಯಕ್ಷರು ಬೂದನೂರು ಮಹಾದೇವ್, ತಾಲೂಕು ಗೌರವ ಅಧ್ಯಕ್ಷರು ಸುಬ್ರಹ್ಮಣ್ಯಗೌಡರು, ತಾಲೂಕು ಪ್ರಧಾನ ಕಾರ್ಯದರ್ಶಿ ತಸ್ಲೀಂ, ತಾಲೂಕು ಸಂಚಾಲಕರು ವೆಂಕಟಯ್ಯ, ಉಪಾಧ್ಯಕ್ಷರುಗಳು ಗೋವಿಂದರಾಜ್ ಮತ್ತು ಮಲ್ಲೇಗೌಡ, ತಾಲೂಕು ಘಟಕದ ಪದಾಧಿಕಾರಿಗಳು ಮತ್ತು ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕೋಟೆ ಟು ಹುಣಸೂರು ರೋಡು ಎಲೆಹುಂಡಿ ಗಂಟ ಏನ್ ಮಾಡಿದಿರಿ?
ಅಷ್ಟು 6 ತಿಂಗಳ.
ಇನ್ನೊಂದ್ ಎರಡು ಹೋದ್ಮೇಲೆ ಮಾಡ್ತೀರಾ? ಅಲ್ಲ, ಇನ್ನೊಂದ್ ಎರಡು ಪ್ರಾಣ ಹೋದ್ಮೇಲೆ ಮಾಡ್ತೀರನ್ರಿ? ನಿಮ್ ಲೆವೆಲ್ ಇಂದ ಮಿನ್ಯಾರ ಲೆವೆಲ್ ಇದೆ ಹೇಳಿ.
ಯಾವ್ದಾದ್ರು ಮಿನಿಸ್ಟರ್ ಬಂದ್ರೆ
ಇನ್ಯಾರ ಲೆವೆಲ್ ಇದೆ ಸರ್? ಮಿನಿಸ್ಟರ್ ಬಂದಾಗ ನಿಮ್ ಲೆವೆಲ್ ಬಂದ್ಬಿಡ್ತದಾ? ಏ, ಟೆಂಡರ್ ಮಾಡಕ್ ನಾನು ಹೊಸ ರೋಡ್ ಮಾಡು ಅಂತ ಹೇಳ್ತಿಲ್ಲ ಕಣ್ರಿ. ಇರು ಬರೋ ಗುಂಡಿನ ಒಂದ್ ಸ್ವಲ್ಪ ದಾರಾಕ್ ಮುಚ್ಚಿ ಅಂತ ಕೇಳ್ತಾ ಇದ್ದೆ ನಿಮ್ಮನ್ನ. ಸರ್, ಟೆಂಡರ್ ಆಗುತ್ತೋ ಬಿಡ್ತೋ ಗೊತ್ತಿಲ್ಲ. ಇವಾಗ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀರಾ ಮಾಡ್ಕೊಂಡು ಹೇಳಿ ಸರ್. 2 ಕೋಟಿ ದುಡ್ಡು ಆಗೈತೆ ಅಂತ ಹೇಳ್ತೀರಿ, ಮಡಿಕೊಂಡು ಏನ್ ಸರ್ ಮಾಡ್ತಿದ್ದಾರೆ? ಯಾರು ನಿಮ್ ಸಾಹೇಬ್ರು? ರಮೇಶ್ ಅಂತ ಅಂದ್ಬಿಟ್ಟು ರಜಾ ಕೊಡೋಕಿದ್ರಂತಲ್ಲ, ಯಾರ ಹತ್ರ ಮಾತಾಡ್ಬೇಕು?
ಇಲ್ಲ, ಬಂದಿಲ್ಲ ಇಲ್ಲಿ.
ಬಂದಿಲ್ಲ ಸರ್. ಇವಾಗ ಅವ್ರು ಏನ್ ಮಾಡ್ತೀರಿ ಹೇಳಿ. ಈಗ ಆಯ್ತದೋ ಆಗಲ್ವೋ?
ಯಾವ ಇನ್ಸ್ಪೆಕ್ಷನ್
ಇನ್ಸ್ಪೆಕ್ಷನ್ ಇಲ್ಲ ನಮ್ಗೆ. ನಮ್ಮಲ್ಲಿ 3 ತಿಂಗಳಾಗತ್ತೆ ನಿಮ್ಗೆ ಅರ್ಜಿ ಕೊಟ್ಟು. ನೀವು ಮಾಡ್ತಾ ಇರೋದು ಏನ್ ಹೇಳಿ? ನಾಳೆ ಬಾಗ್ಲಾಕ್ಬೇಕಾಗುತ್ತೆ. ಈ ದಿನ ನಮ್ಮ PW ಆಫೀಸ್ಗೆ ಹೋಗಿ ಭೇಟಿ ಕೊಟ್ಟಾಗ 3 ತಿಂಗಳು ಮುಂಚೆನೇ ಅರ್ಜಿ, 2-3 ಅರ್ಜಿ ಕೊಟ್ಟಿದ್ದೋ. ಅದನ್ನ ರೋಡಿನ ಕೆಲಸ ಮಾಡ್ಕೊಡ್ರಪ್ಪ, ನಮ್ಗೆ ಈ ಥರ ಗುಂಡಿ ಎಲ್ಲ ಆಗೈತೆ ಅಂತೇಳಿ. ಆದರೂ ಸಹ 3 ತಿಂಗಳಾದರೂ ನಮ್ಗೆ ಇನ್ನೂ ಫಂಡ್ ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತ ಕಾರಣ ಹೇಳಿ ಕಳಿಸ್ತವ್ರೆ. 3 ತಿಂಗಳಿಗೆ ಹೆಚ್ಚು ಕಮ್ಮಿ 3 ಆಕ್ಸಿಡೆಂಟ್ ಆಗಿ 3 ಸಾವನ್ನಪ್ಪಿದ್ದಾರೆ ಜನಗಳು. ಜಾಸ್ತಿನೇ ಆಗೈತೆ, ಇನ್ನೂ ಜಾಸ್ತಿನೇ ಆಗೈತೆ. ಟ್ಯಾಕ್ಟ್ರಿ 2-3 ಟ್ಯಾಕ್ಟ್ರಿ ಉಂಟ್ಕೊಂಡವೆ. ಆಗಿದ್ರು ಸಹ ನಮ್ಮ ಸ್ಟೇಷನ್ ಹತ್ರ ಬಂದು ನಾವು ಇದು ಕಂಪ್ಲೇಂಟ್ ಮಾಡಿ ಪುನಃ ನಾವು ಇವತ್ತು ಕೂಡ PW ಆಫೀಸಿಗೆ ಹೋಗಿದಾಗ ಆಫೀಸರ್ಗಳು ಒಬ್ಬರೂ ಇಲ್ಲ, ನಾಪತ್ತೆ ಆಗಿದ್ದಾರೆ. ರೋಡ್ ಇವಾಗ ನಾವು ರಸ್ತೆ ತಡೆ ಕೂಡಿ ಕೇಳಿದಾಗ, ಬೇಡಿ ಸರ್, ರಸ್ತೆ ತಡೆ ಮಾಡಬೇಡಿ, ಆಫೀಸ್ ಮುಂದ್ಗಡೆ ಏನಾರ ನೀವು ಇದು ಮಾಡ್ಕೊಳ್ಳಿ, ರಸ್ತೆ ತಡೆ ಮಾಡಬೇಡಿ ಅಂತ ಹೇಳಿದ್ದಾರೆ. ದಯಮಾಡಿ ಇವತ್ತಿನ ದಿನ ನಮ್ಮ ಇದಕ್ಕೆ ಸ್ಪಂದಿಸಿಲ್ಲ. ನಾಳೆ ಬೆಳಗ್ಗೆ ನಮ್ಮ PW ಆಫೀಸ್ನ ಮುಂದ್ಗಡೆ ಧರಣಿ ಕೂತ್ಕೊತೀನಿ. ಧರಣಿ ಕೂತ್ಕೊಂಡಾಗ ಅವ್ರು ಏನು ಮಾಡ್ತಾರೋ ಅದನ್ನ ಮುಂದಿನ ಆಲೋಚನೆ ಮಾಡುವಂತೇಳಿ ನಾನು ಮಾತು
ಸರ್, ಇವತ್ತು HD ಕೋಟೆ ತಾಲೂಕು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ವತಿಯಿಂದ ನಾವು PW ಆಫೀಸ್ಗೆ ಹೋಗಿದ್ದೋ. PW ಆಫೀಸ್ಗೆ ಹೋದರೆ ಅವ್ರು ಹೇಳ್ತಾರೆ, ಯಾಕೆ ಸರ್ ಇದು ಈಗ 4-5 ತಿಂಗಳಿಂದ ನಾವು ಅರ್ಜಿ ಕೊಡ್ತಾ ಇದೀವಲ್ಲ, ಎಲ್ಲ ರೋಡ್ಗಳು ಹುಣಸೂರು ಹಾಗೂ HDkote ರಸ್ತೆ ತುಂಬ ದುರಸ್ತಿ ಬಂದಿದೆಯಲ್ಲ ಸರ್, ಭಾಳ ಅನಾಹುತ ಆಗಿದೆಯಲ್ಲ, ಜನರು ಓಡಾಡೋದೇ ತುಂಬ ಕಷ್ಟ ಆಗಿದೆ. ಟ್ರ್ಯಾಕ್ಟರ್ಗಳೆಲ್ಲ ಬಿದ್ದೋಗಿವೆ, ಸ್ಕೂಟರ್ಗಳೆಲ್ಲ ಬಿದ್ದು ಕಾಲಿನ ಕಾಲು ಮುರ್ಕೊಂಡಿದ್ದಾರೆ, ಶಾಲೆ ಮಕ್ಕಳು ತುಂಬ ಓಡಾಡ್ತಾ ಇದ್ದಾರೆ. ಆದರೂ ಕೂಡ ಯಾಕೆ ಸರ್ ಈ ಥರ ಮಾಡ್ತಾ ಇದ್ದೀರಿ ಅಂತಂದರೆ MLA ಅವ್ರ ಮೇಲೆ ಕೆಟ್ಟ ಅಪರಾಧನ ತರೋಂಥ ಕೆಲಸನ AW ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕೇಳಿದ್ರೆ ಅವರು PWD ಅವರು ಹೇಳ್ತಾರೆ, ಸರ್ ಅಮೌಂಟ್ಗಳು ಬಂದಿಲ್ಲ ಸರ್, ನಾವೇನು ಮಾಡವ, MLA ಅವರು ಹಾಕ್ಸ್ಕೊಟ್ಟಿಲ್ಲ ಅಂತ MLA ಅವ್ರ ಮೇಲೆ ಕಾರಣಗಳು ಹೇಳ್ತಾ ಇದ್ದಾರೆ. MLA ಅವರು ಇವತ್ತು ಕೋಟಿ ಕೋಟಿ ಕೆಲಸ ತಂದು HDkoteಗೆ ಕೆಲಸ ಮಾಡಿಸ್ತಾ ಇದ್ದಾರೆ. ಆದರೂ ಈ PWD ಅವರು ಅಧಿಕಾರಿಗಳು ಮಾಡೋ ಅನಾಹುತಕ್ಕೆ ಇವತ್ತು MLA ಅವ್ರಿಗೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಆದರೂ ಕೂಡ ಇವತ್ತು ಒಬ್ಬ ರೈತ ಮೇಟಿಕುಪ್ಪೆ APMC ಅಧ್ಯಕ್ಷರು ಗುರುಸ್ವಾಮಿ ಅವರು ಇವತ್ತು ತರಕಾರಿ ಹುಡ್ಕೊಂಡು ಹೋಯ್ತಾ ಇದ್ದು ಗುಂಡಿ ಅನಾಹುತ ತಪ್ಸಕ್ಕಾಗದೆ ಇವತ್ತು ಅವ್ರ ಪ್ರಾಣನೇ ಕಳ್ಕೊಂಡಿದ್ದಾರೆ. ಆದರೂ ಕೂಡ ಅದರಿಂದ ನಾವು PW ಆಫೀಸ್ಗೆ ಇವತ್ತು ನಾವು ನಾಳೆ ಅಲ್ಲಿಗೆ ಆ ಬೀಗ ಹಾಕೋ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಯಾಕಂತಂದ್ರೆ ಇಂಥ ಅನಾಹುತಗಳು ಅಧಿಕಾರಿಗಳಿಂದ ತುಂಬ ಅನಾಹುತ ಆಯ್ತಾ ಇದೆ. ತಾಲೂಕಿನಲ್ಲಿ ಸಾವು ಸಂಕಟಗಳು ಜಾಸ್ತಿ ಆಯ್ತಾ ಇದೆ. ಅದನ್ನ MLA ಅವರಿಗೆ ಕೆಟ್ಟ ಹೆಸರು ತರ ರೀತಿಯಲ್ಲಿ ಅಧಿಕಾರಿಗಳು ನಡ್ಕೋತಾ ಇದ್ದಾರೆ HDkote ಒಳಗಡೆ. ದಯವಿಟ್ಟು ಯಾಕೆ ಈ ತರ ಮಾಡ್ತಾ ಇದ್ದಾರೋ, ಈ ತರ ಜನ ಮಾಡಬೇಕು ಸೇಡಿನ ರಾಜಕಾರಣನ. ಆದ್ರೂ ಇವತ್ತು ಅಧಿಕಾರಿಗಳು MLA ಅವ್ರಿಗೆ ಬಹಳ ಮುತ್ತಿನಂತ ಮಾತಾಡ್ತಾರೆ. MLA ಅವ್ರ ಮುಂದೆ ಏನು ಗೊತ್ತಿಲ್ಲದಿರೋ ಥರ ಇರ್ತಾರೆ. ಆದ್ರೂ ಪಬ್ಲಿಕ್ ಜನರ ಜೊತೆಲಿ ಬಹಳ ನೆಗೆಟಿವ್ ಆಗಿ ಮಾತಾಡಿ ಮಾತಾಡಿ MLA ಅವ್ರಿಗೆ ಕೆಟ್ಟ ಹೆಸರುಗಳನ್ನು ತರ್ತಾ ಇದ್ದಾರೆ ಸರ್. ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ತರ ಕೆಟ್ಟ ಹೆಸರು ತರ ಕೆಲಸಗಳ ಅಧಿಕಾರಿಗಳು ಮಾಡಿದ್ರೆ ನಾವೇ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಕ್ರಮ ತಕೊಂಡು ಬುದ್ಧಿ ಕಲಿಸೋ ಕೆಲಸವನ್ನು ಮಾಡ್ತೀವಿ. ನಮಸ್ಕಾರ ಸರ್.
ನಮಸ್ಕಾರ. ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ನಮ್ಮ ತಾಲೂಕಿನ ಶಾಸಕರಾದ ಅನಿಲ್ ಚಿಕ್ಕಮಾದು ಸಾಹೇಬ್ರಿಗೂ ನಮಸ್ಕಾರ. ನಮ್ಮ ತಾಲೂಕಿನಲ್ಲಿ ಅನೇಕ ಆಕ್ಸಿಡೆಂಟ್ಗಳು ಆಗ್ತಾ ಇದೆ. ಕಾರಣ ಒಂದು ರೋಡು ಆಗಿರ್ಬೋದು, ಇನ್ನೊಂದು ಪ್ಯಾಸೆಂಜರ್ ಗಾಡಿಯಲ್ಲಿ ಪ್ಯಾಸೆಂಜರ್ ಹೋಗ್ತಾ ಇಲ್ಲ, ಮತ್ತೆ ಇನ್ನೊಂದು ಗೂಡ್ಸ್ ವೆಹಿಕಲ್ ಅಲ್ಲಿ ಪ್ಯಾಸೆಂಜರ್ನ ಹೊಡಿತಾ ಇದ್ದಾರೆ. ಅದಕ್ಕೆ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಕೇಳಕ್ ಹೋಯ್ತು ಅಂದ್ರೆ ಕಾನೂನಲ್ಲೂ ಜಾಗ ಇಲ್ಲ ಅದಕ್ಕೆ. ಕಾರಣ ಏನು ಅಂತಂದ್ರೆ ಪ್ಯಾಸೆಂಜರ್ ಗಾಡಿಯಲ್ಲಿ ಪ್ಯಾಸೆಂಜರ್ ಹೋಗ್ಬೇಕು, ಗೂಡ್ಸ್ ವೆಹಿಕಲ್ ಅಲ್ಲಿ ಗೂಡ್ಸ್ ಇದರಲ್ಲಿ ಲಗೇಜ್ ಸಂಬಂಧಪಟ್ಟವ್ರು ಹೋಗ್ಬೇಕು. ಇದರಲ್ಲಿ ಲಗೇಜ್ ಗಾಡಿಯಲ್ಲಿ ಪ್ಯಾಸೆಂಜರ್ ಹೋಗ್ತಾರೆ, ಆಕ್ಸಿಡೆಂಟ್ ಆಗ್ತದೆ. ಸುಮಾರು ಜನ ಇವಾಗ ಕಳೆದ 1-1.5 ತಿಂಗಳಲ್ಲಿ ಸರ್ಗೂರಲ್ಲಿ ಸಹ ಆಕ್ಸಿಡೆಂಟ್ ಆಗಿದೆ. ಇವಾಗ ನಿನ್ನೆ ಎಡತರಲ್ಲಿ ಆಕ್ಸಿಡೆಂಟ್ ಆಗಿದೆ. ಇದೇ 3 ತಿಂಗಳು, 2.5-3 ತಿಂಗಳ ಹಿಂಭಾಗ ಮೈಸೂರಿಗೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲೂ ಆಕ್ಸಿಡೆಂಟ್ ಆಗಿ ಸುಮಾರು 3 ಜನ ಮರಣ ಹೊಂದಿದ್ದಾರೆ. ಇದಕ್ಕೆಲ್ಲ ಕಾರಣ RTOದವರು ಇದಕ್ಕೆ ಏನು ಇದಿದೆಯೋ ಪೆನಾಲ್ಟಿ ಹಾಕ್ಬೇಕು. ಮತ್ತೆ ನಮ್ಮ HDkote police station ಅವರು ಸಹ ಇದಕ್ಕೆ ಲಗೇಜ್ ಗಾಡಿಯಲ್ಲಿ ಏನಾದ್ರು ಪ್ಯಾಸೆಂಜರ್ ಹೋಯ್ತು ಅಂದ್ರೆ ಹಿಡಿದು ಅಲ್ಲೇ ಫೈನ್ ಹಾಕಿ ಇದು ಮಾಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.